ನಮ್ಮೆಲ್ಲರಿಗೆ ಸಂತೋಷದೇ ಪ್ರತಿಕ್ರಿಯವಾಗಿ ಹೋರಾಟ ಮಾಡಿ ಎಷ್ಟೋ ಸಲ ಬೇರೆ ಬೇರೆ ಸರ್ಕಾರ ಒಂದೊಂದು ಪರಿಹಾರವನ್ನು ಆದ್ರೆ ಇಡೀ ಸರ್ಕಾರ ನಮ್ಮೆಲ್ಲರಿಗೆ ಕಾಳಜಿ ತೋರಿಸಿ ನಾಲ್ಕು ಮಟ್ಟಿ ಯಾರಿಗೆ ಲೈನ್ಗೆ ಆಸಕ್ತಿ ಕೊಟ್ಟು ಈಗಿನ ಸರ್ಕಾರಕ್ಕೆ ನಾವು ನಮ್ಮ ಆಲಮಟ್ಟಿ ಜನರ ಪರವಾಗಿ ಸುತ್ತಮುತ್ತ ಹಳ್ಳಿಯ ಜನರ ಪರವಾಗಿ ಅಭಿನಂದನೆ ಕಲಿಸುವಂತ ವಿಚಾರ ಇವತ್ತು ಸಲ ನಾವು ನಾವು ಸೇರಿದವರು ನಮ್ಮ ಹಳ್ಳಿಯ ಹಳ್ಳಿಯ ನಾವು ಆಲಮಟ್ಟಿ ಯಾದಗಿರಿಗಾಗಲೇ ನಾವು ನೀವು ಏನು ಹೋರಾಟ ಮಾಡಿರಿ ನಾವು ಸಕಾರಾತ್ಮಕವಾಗಿ ತೋರಿಸ್ತೀವಿ ಈಗಾಗಲೇ ಈ ಸರ್ಕಾರ ನಿಮ್ಮ ಬಗ್ಗೆ ಹೆಚ್ಚಿಗೆ ಕಾಳಜಿ ಇದೆ ಅಂತ ಹೇಳಿರುತ್ತೆ ಮಾತ್ರ ಏನೇನು ಮಾಡುತ್ತೀರೋ ಐದು ಬಂದಿಗೆ ನಾವು ಕೊಟ್ಟಿದ್ದೀವಿ ನಮಗೆಲ್ಲವೂ ನೇಮಕೆ ಕೇಳಿರಿ ಗಂಭೀರವಾಗಿ ನಾವು ಏನು ಮಾಡ್ತೀವಿ ನಾವು ಇನ್ನೆಲ್ಲ ಮಾಡ್ತೀವಿ ಅದೇ ಥರ ಮೊನ್ನೆ ಬಜೆಟ್ನಲ್ಲಿ ಆಗಲಿಲ್ಲ ನಮಗೆ ಮಾಡಿ ಆವಾಗ ನಮಗೆಲ್ಲ ಆಶಾದಾಯಕವಾಗುವಂಥ ಬಂದೈತಿಲ್ಲ ಸರ್ವೆ ಹಾಕೈತೀವಿ ಒಂಬತ್ತೆರಡು ವರ್ಷದಿಂದ ಹೋರಾಟ ಮಾಡಿದಂಥ ಎಲ್ಲ ನಮ್ಗೆ ಹಿರಿಯರಿಗೆ ನೀವೆಲ್ಲರೂ ನಿಮ್ಮ ಶ್ರಮ ಅವರಿಗೆ ಮುಗಿಸಿದೆ ಹೇಳಿ ಇವತ್ತಿನ ಸಂದರ್ಭದಲ್ಲಿ ನಾನು ಹೇಳಿ